ಇನ್ನೊಂದು ಪಾಯಿಂಟ್ನಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕಳೆ ಬರಹ ಪತ್ತೆ ಆಗಲಿಲ್ಲ. ಆ ಪಾಯಿಂಟ್ ಕೂಡ ಮುಕ್ತಾಯ ಆಗಿದೆ. ಸುಮಾರು 6 ಅಡಿಯಷ್ಟು ಅವರು ಆಳಕ್ಕೆ ಅಗ್ದಿದ್ದಾರೆ. 6 ಅಡಿಯಷ್ಟು ಅಗ್ದರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಏನೂ ಪತ್ತೆ ಆಗಿಲ್ಲ. ಅಥವಾ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ನೇರವಾಗಿ ಏನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ರು ಅದೇ ನೇತ್ರಾವತಿ ಪಕ್ಕದ ಕಾಡಿನಲ್ಲೇ ಆ ಒಂದು ಪಾಯಿಂಟ್ ನಂಬರ್ 2ನ ಉತ್ಖನನ ಕಾರ್ಯ ಕೂಡ ಬೆಳಿಗ್ಗೆ ಆರಂಭವಾಗಿತ್ತು. ಬೆಳಿಗ್ಗೆ ಸುಮಾರು 11:45ಕ್ಕೆ ಅಲ್ಲಿಗೆ ಆಗಮನ ಆಗಿತ್ತು. ಸೊ 12 ಗಂಟೆಗೆ ಅಧಿಕೃತವಾಗಿ ಚಾಲನೆ ನೀಡಿದರು. ಆದರೆ ಈವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಏನೂ ಪತ್ತೆ ಆಗಿಲ್ಲ ಅನ್ನುವಂಥ ಮಾಹಿತಿ ಸ್ಪಾಟ್ ನಂಬರ್ 2ನಲ್ಲೂ ಕೂಡ ಗೊತ್ತಾಗಿದೆ. ನಿನ್ನೆಗಿಂತ ಬೇಗನೆ ಇವತ್ತು ಸುಮಾರು 6 ಅಡಿ ಅಗಲ 6 ಅಡಿ ಆಳದಷ್ಟು ಅವರು ಹೋಗಿದ್ದಾರೆ. SIT ಅಧಿಕಾರಿಗಳು ಕೂಲಿ ಆಳುಗಳ ಮೂಲಕ ಅಗೆದಿದ್ದಾರೆ. ಆ ಸ್ಪಾಟ್ನಲ್ಲೂ ಕೂಡ ಏನೂ ಪತ್ತೆ ಆಗಿಲ್ಲ ಅಂತ ಆ ಸ್ಪಾಟನ್ನು ಕೂಡ ಈಗ ಸೀಲ್ ಡೌನ್ ಮಾಡುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸೊ ಅದನ್ನು ಬಿಟ್ಟು AC Stella Varghese ಅವರ ನೇತೃತ್ವದಲ್ಲಿ ಈಗ ಸ್ಪಾಟ್ ನಂಬರ್ 3ಕ್ಕೆ ಹೋಗಿದ್ದಾರೆ. 3ರಲ್ಲಿ ಉತ್ಖನನದ ಕಾರ್ಯ ನಡೀತಾ ಇದೆ. ಸೊ ಸ್ಪಾಟ್ ನಂಬರ್ 2 ಬಹುತೇಕ ಆ ಚಾಪ್ಟರ್ ಕ್ಲೋಸ್ ಅಂತ ಹೇಳ್ಬೋದು. ಈಗಾಗಲೇ ನೀತಿ ಈಗ ಬಂದಂಥ ಮಾಹಿತಿಯ ಪ್ರಕಾರ ಎರಡನೇ ಪಾಯಿಂಟ್ ನಂಬರಲ್ಲೂ ಕೂಡ ಏನೂ ಸಿಕ್ಕಿಲ್ಲ. ಅದನ್ನು ಅಧಿಕೃತವಾಗಿ SIT ಅಧಿಕಾರಿಗಳೇ ಸ್ಪಷ್ಟಪಡಿಸಿದ್ದಾರೆ. ಎರಡನೇ ಪಾಯಿಂಟಲ್ಲಿ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು. ಹಾಗಾಗಿ ನಿನ್ನೆಯ ಮಾದರಿಯಲ್ಲೇ ಸ್ಪಾಟ್ ನಂಬರ್ 1ನ ಮಾದರಿಯಲ್ಲೇ ಪಾಯಿಂಟ್ ನಂಬರ್ 1ನ ಮಾದರಿಯಲ್ಲೇ ಸ್ಪಾಟ್ ನಂಬರ್ 2ನ ಚಾಪ್ಟರ್ ಕೂಡ ಕ್ಲೋಸ್ ಆಯಿತು. ಸರಿಸುಮಾರು 1 ಗಂಟೆಯ ಉತ್ಖನನದ ಕಾರ್ಯದ ಬಳಿಕವೂ ಕೂಡ ಸುಮಾರು 6 ಅಡಿಯಷ್ಟು ಆಳ ಹೋದರೂ ಕೂಡ ಏನೂ ಸಿಕ್ಕಲಿಲ್ಲ. ಹಾಗಾಗಿ ಈಗ ಅಧಿಕಾರಿಗಳೇ ಸ್ಪಷ್ಟಪಡಿಸಿದ್ದಾರೆ, ಸ್ಪಾಟ್ ನಂಬರ್ 2ನ ಒಂದು ಕಾರ್ಯವನ್ನು ಕೂಡ ಉತ್ಖನನದ ಕಾರ್ಯ ಏನಿದೆ ಅದನ್ನು ಬಂದ್ ಮಾಡಿದ್ರು. ಅದರಲ್ಲಿ ಕಟ್ ಆಫ್ ಆಗಿದೆ. ಈಗ ಅದನ್ನು ಮುಚ್ಚಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಈಗ ಮುಂದಕ್ಕೆ ಸ್ಪಾಟ್ ನಂಬರ್ 3ನ ಒಂದು ಉತ್ಖನನ ಕಾರ್ಯ ಕೂಡ ಈಗ ಆರಂಭವಾಗಿರುವಂಥದ್ದು. ಪಾಯಿಂಟ್ ನಂಬರ್ 3ನಲ್ಲಿ ಈಗ ಅಗೆಯೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿನ ಚಿತ್ರಣ ಯಾವ ಥರ ಇದೆ ಅಂತ ನೋಡಬೇಕಾಗುತ್ತೆ. ಯಾಕಂದರೆ ನಿನ್ನೆ ಬಹಳ ವಿಳಂಬವಾಗಿತ್ತು. ಸರಿಸುಮಾರು 3 ಅಡಿಯಷ್ಟು ಆಳ ಹೋದಂಥ ಸಂದರ್ಭದಲ್ಲೂ ಕೂಡ ಬಹಳ ತೊಂದರೆ ಆಗಿತ್ತು. ಯಾಕಂದರೆ ಅಲ್ಲಿನ ಒಂದು ಪರಿಸ್ಥಿತಿ ನೀರು ಅಡ್ಡ ಬಂದ ಕಾರಣದಿಂದಾಗಿ ಆ ರೀತಿ ಅಡಚಣೆ ಆಗಿತ್ತು ಅನ್ನುವಂಥ ಒಂದು ಮಾಹಿತಿ ಇತ್ತು. ಹಾಗಾಗಿ ಇವತ್ತು ಅಂದರೆ ಆ ನೇತ್ರಾವತಿ ನದಿಗಿಂತ ಸ್ವಲ್ಪ ಮೇಲ್ಭಾಗದಲ್ಲಿ ಕಾಡಿನ ಒಳಗಡೆ ಇವತ್ತು ಆಗಿದ್ದಿರುವಂಥದ್ದು. ಆ ಸ್ಪಾಟ್ ನಂಬರ್ 2ನಲ್ಲಿ ಅಂಥ ಏನು ಚಾಲೆಂಜಸ್ ಇರಲಿಲ್ಲ. ಹಾಗಾಗಿ ಬೇಗನೆ ಸುಮಾರು 6 ಅಡಿಯಷ್ಟು ಆಳಕ್ಕೆ ಅಧಿಕಾರಿಗಳು ಕೂಡ ಹೋಗಿದ್ದಾರೆ. 6 ಅಡಿಯಿಂದ 6 ಅಡಿ ಅಗಲ 6 ಅಡಿ ಆಳದಷ್ಟು ಕೂಲಿ ಆಳುಗಳು ಗುಂಡಿಯನ್ನು ಹೊರ ತೆಗೆದಿದ್ದಾರೆ. ಸೊ ಆ ಗುಂಡಿಯಲ್ಲಿ ಏನೂ ಪತ್ತೆ ಆಗಿಲ್ಲ. ಸೊ ಆ ವಕೀಲರು ಮತ್ತು ಅನಾಮಿಕನ ಅನುಮತಿಯ ಆಧಾರದಲ್ಲಿ, ಆತನ ಸಮ್ಮತಿಯ ಆಧಾರದಲ್ಲಿ ಆ ಸ್ಪಾಟನ್ನು ಕೂಡ ಈಗ ಮುಚ್ಚಲಾಗಿದೆ. ಈಗ ಸ್ಪಾಟ್ ನಂಬರ್ 3ನತ್ತ ಎಲ್ಲರ ಚಿತ್ತ ಇರುವಂಥದ್ದು. ಸೊ ಇವತ್ತು ಪ್ರಣವ್ ಮೋಹಂತಿ ಅವರು ಕೂಡ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಸೊ 2 ದಿನದ ಒಂದು ಕಾರ್ಯಾಚರಣೆ, ಎರಡನೇ ದಿನ ಅಗಿಯುವಂಥ ಕಾರ್ಯಾಚರಣೆ, ಓವರಾಲ್ ಆಗಿದ್ದು 3 ದಿನದ ಕಾರ್ಯಾಚರಣೆ dharmastala ದ ಗ್ರಾಮದಲ್ಲಿ. ಸೊ ಒಂದು ರಿಪೋರ್ಟನ್ನು ಪಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಣವ್ ಮೋಹಂತಿ ಅವರು ಕೂಡ ಬರುವಂಥ ಸಾಧ್ಯತೆ ಇದೆ. ವಕೀಲರ ಜೊತೆಗೆ ಸಮಾಲೋಚನೆಯನ್ನು ಕೂಡ ನಡೆಸುವಂಥ ಸಾಧ್ಯತೆ ಇದೆ. ಯಾಕಂದರೆ ಅನಾಮಿಕನಿಗೆ ಅನೇಕ ಬಾರಿ SIT ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೊಟ್ಟಿದ್ದರು. ನಿಮಗೆ ತುಂಬ ಕನ್ಫರ್ಮ್ ಇದ್ದಾಗ, ನಿಮಗೆ ತುಂಬ ಸಮಾಧಾನ ಇರುವಂಥ ಜಾಗಗಳನ್ನು ತೋರಿಸಿ, ಅಥವಾ ಆತ ತೋರಿಸಿದಂಥ ಸಂದರ್ಭದಲ್ಲೂ ಕೂಡ ನಿಮ್ಗೆ ಇಲ್ಲಿ ಕ್ಲಾರಿಟಿ ಇದೆಯಾ, ನಾವು ಇಲ್ಲೇ ಅಗಿಬೇಕಾ ಅಥವಾ ಯೋಚನೆ ಮಾಡಿ ನೆನಪು ಮಾಡ್ಕೊಳ್ಳಿ ಬೇರೆ ಎಲ್ಲಾದರೂ ಅಗಿಬೇಕಾ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಸ್ಪಾಟ್ ನಂಬರ್ 1, ಸ್ಪಾಟ್ ನಂಬರ್ 2 ಎರಡೂ ಕೂಡ ಫೇಲ್ ಆಗಿದೆ. ಆ ಎರಡು ಸ್ಪಾಟ್ನಲ್ಲೂ ಕೂಡ ಅನಾಮಿಕಾ ಫೇಲ್ ಆಗಿರುವಂಥದ್ದು. ಸೊ ಈಗ ಸ್ಪಾಟ್ ನಂಬರ್ 3ನೇ ಸ್ಪಾಟ್ ನಂಬರ್ಗೆ ಹೋಗಿದ್ದಾರೆ. ಸೊ ಇಲ್ಲೇನಾದರೂ ಮಹತ್ವದ ಸುಳಿವು ಸಿಗುತ್ತಾ ಅನ್ನುವಂಥದ್ದೇ ಎಲ್ಲರ ಒಂದು ಕುತೂಹಲ ಕಾರಣವಾಗಿರುವಂಥದ್ದು. ಇದರೊಂದಿಗೆ ಸ್ಥಳಕ್ಕೆ SIT ಮುಖ್ಯಸ್ಥ ಡಾಕ್ಟರ್ ಪ್ರಣವ್ ಮೋಹಂತಿ ಅವರು ಕೂಡ ಭೇಟಿ ನೀಡ್ತಾ ಇದ್ದಾರೆ. ಮಧ್ಯಾಹ್ನದ ಬಳಿಕ ಅವರು ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಈಗಾಗಲೇ ಅವರು ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದಾರೆ. ರಸ್ತೆ ಮಾರ್ಗದ ಮೂಲಕವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬೆಳ್ತಂಗಡಿ SIT ಕಚೇರಿಗೆ ಭೇಟಿ ನೀಡ್ತಾರೆ. ಆ ಬಳಿಕ ಒಂದು ಬ್ರೇಕ್ ತಗೊಂಡು ಅವರು ಮಧ್ಯಾಹ್ನದ ಬಳಿಕ ಈ ಸ್ಪಾಟಿಗೆ ಬರ್ತಾರೆ. ಏನು ದಯಾಮ ಇದ್ದಾರೆ ಮತ್ತು ಅನುಚೇತ್ ಅವರೊಂದಿಗೆ ಒಂದು ಕೂಲಂಕುಷವಾದ ಒಂದು ಚರ್ಚೆಯನ್ನು ಮಾಡಿ ಮುಂದಕ್ಕೆ ಏನು ಮಾಡಬಹುದು ಅನ್ನುವಂಥ ಕುರಿತಾಗಿ ಕೂಡ ಚರ್ಚೆಯನ್ನು ಮಾಡ್ತಾರೆ. ಈಗಾಗಲೇ ಯಾವುದೇ ಬ್ರೇಕ್ ಇಲ್ಲ ನೀತಿ. ಈಗ ಸ್ಪಾಟ್ ನಂಬರ್ 3ಕ್ಕೆ ಹೋಗಿದ್ದಾರೆ. ಇನ್ನೇನು 1 ಗಂಟೆಯ ಒಳಗೆ ಸ್ಪಾಟ್ ನಂಬರ್ 3ರ ಒಂದು ಚಿತ್ರಣ ಕೂಡ ಸಿಗುತ್ತೆ. ಇನ್ ಕೇಸ್ 6 ಅಡಿವರೆಗೂ ಹೋದರೂ ಕೂಡ ಅಧಿಕಾರಿಗಳು ಅಲ್ಲೇ ಕಾರ್ಯಾಚರಣೆಯನ್ನು ಸ್ಥಗಿತ ಮಾಡ್ತಾರೆ. ಅದರ ಒಳಗಡೆ ಏನಾದರೂ ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂತ ಆದಂಥ ಸಂದರ್ಭ ಅದು ಕೂಡ 6 ಅಡಿವರೆಗೂ ಮ್ಯಾಕ್ಸಿಮಮ್ ಹೋಗಿ ಅಲ್ಲೇ ಆ ಕಾರ್ಯಾಚರಣೆ ಮೊಟಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಸ್ಪಾಟಿಗೆ ಹೋಗ್ತಾರೆ. ಆ ಮುನ್ನ ಒಂದು ಬ್ರೇಕ್ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ ನೀತಿ.
ಆ ಪೃಥ್ವಿ ಆತನ ಹೇಳಿಕೆ ಪ್ರಕಾರವಾಗಿ ಒಂದೊಂದು ಪಾಯಿಂಟ್ ಅಲ್ಲಿ ಒಂದೊಂದು ಹೆಣವನ್ನ ಹೂತಿರೋದಾಗಿ ಹೇಳಿದ್ದಾನೆ.
ಹೌದು ನೀತಿ, ಯಾಕಂದರೆ ಇವತ್ತೊಂದೆರಡು ಇನ್ನೆರಡು ಸ್ಪಾಟ್ಗಳನ್ನು ಅಗಿಯುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಉತ್ಖನನ ಇನ್ನೆರಡು ಸ್ಪಾಟ್ಗಳಲ್ಲಿ ಆಗುತ್ತೆ ಅನ್ನುವಂಥ ಚಾನ್ಸಸ್ ಕೂಡ ಇದೆ. ಯಾಕಂದರೆ ಬೆಳಗಿನಿಂದ ಏನೀಗ 1 ಅವರ್ನ ಗ್ಯಾಪ್ನಲ್ಲಿ ಒಂದು ಸ್ಪಾಟನ್ನು ಮುಗಿಸಿದ್ರು. ನಮಗೆ ವಿಚಾರ ಇದ್ದಿದ್ದು ಅಷ್ಟು ಅಡಿ ಆಳ ಹೋಗಬೇಕಲ್ಲ ಅಂತ. ಯಾಕಂದರೆ ನಿನ್ನೆ ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಆದರೆ ಇವತ್ತು ಅವರಿಗೆ ಅಲ್ಲಿ ಯಾವುದೇ ರೀತಿಯ ನೀರಿನ ಕೊರತೆ ಅಥವಾ ಮಳೆ ನೀರಿನ ಕೊರತೆ ಯಾವುದು ಬರ್ತಾ ಇಲ್ಲ. ಅಂದರೆ ಮಳೆ ನೀರಿನಿಂದ ಸಮಸ್ಯೆ ಆಗ್ತಾ ಇರುವಂಥದ್ದು ಏನು ಕಾಣಿಸ್ತಾ ಇಲ್ಲ. ಹಾಗಾಗಿ ಇವತ್ತು ಅಂದುಕೊಂಡದಕ್ಕಿಂತ ಸ್ಪೀಡಾಗಿ ಕಾರ್ಯಾಚರಣೆ ಆಗ್ತಾ ಇದೆ. ಸೊ ಇನ್ನೊಂದು ಗಂಟೆಯ ಒಳಗೆ ಆ ಸ್ಪಾಟ್ ನಂಬರ್ 3ರ ಒಂದು ಜಾತಕ ಕೂಡ ಬಯಲಾಗುತ್ತೆ. ಅದಾದ ಬಳಿಕ ಸ್ಪಾಟ್ ನಂಬರ್ 4ಕ್ಕವರೆಗೂ, 4ರ ಸ್ಪಾಟ್ ನಂಬರ್ 4ವರೆಗೂ ಹೋಗುವಂಥ ಸಾಧ್ಯತೆ ಇದೆ. ಅದರ ಒಳಗೆ ಏನಾದರೂ ಡೆವಲಪ್ಮೆಂಟ್ ಆಗುತ್ತಾ ಅನ್ನುವಂಥ ಕುತೂಹಲ ಇದೆ. ಸ್ಪಾಟ್ ನಂಬರ್ 4ಗೆ ಹೋಗುವ ಮುನ್ನ ಒಂದು 1 ಅವರ್ ಲಂಚ್ ಬ್ರೇಕಿನ ಟೈಮ್ ಕೂಡ ಇರುತ್ತೆ. ಸೊ ಅದಾದ ಬಳಿಕ ಸ್ಪಾಟ್ ನಂಬರ್ 4ಗೆ ಹೋಗ್ತಾರೆ. ಮ್ಯಾಕ್ಸಿಮಮ್ ಒಂದು 5-5:30 ತನಕ ಕಾರ್ಯಾಚರಣೆ ಆಗುವಂಥ ಸಾಧ್ಯತೆ ಇದೆ. ಆ ಬಳಿಕ ಕಾರ್ಯಾಚರಣೆಯನ್ನು ಸ್ಟಾಪ್ ಮಾಡ್ತಾರೆ. ಸೊ ಅದರ ಒಳಗಡೆ ಏನಾದರೂ ಸಿಗುತ್ತಾ, ಇವತ್ತಾದರೂ ಬುರುಡೆ ರಹಸ್ಯ ತೆರೆದುಕೊಳ್ಳುತ್ತಾ, ಅನಾಮಿಕಾ ಮಾದೇ ಆರೋಪಗಳು ನಿಜ ಅನ್ನೋದಕ್ಕೆ ಏನಾದರೂ 1% ಏನಾದರೂ ಪುಷ್ಟಿ ಸಿಗುತ್ತಾ, ಕಾದ್ ನೋಡಬೇಕಾಗಿದೆ ನೀತಿ.
ಮಹಜರು ಮಾಡೋದು. ಆದ್ರೆ ಸಂಜೆ ಆಗ್ತಿದ್ದಂತೆ ಮಳೆ ಜೋರಾದಂತ ಸಂದರ್ಭದಲ್ಲಿ ಮೊನ್ನೆ ಕೇವಲ 13 ಸ್ಥಳಗಳನ್ನ ಗುರುತು ಮಾಡಿ ಹೋಗಿತ್ತು. ನಿನ್ನೆಯಿಂದ ಉತ್ಖನನ ಪ್ರಕ್ರಿಯೆ ಆರಂಭವಾಯಿತು. ಸದ್ಯ ನಿನ್ನೆ ಇಡೀ ದಿನ ಪಾಯಿಂಟ್ ನಂಬರ್ 1 ನಲ್ಲಿ ಆ ಉತ್ಖನನ ಕ್ರಿಯೆ ಆಗಿರುವಂತದ್ದು. ಪಾಯಿಂಟ್ ನಂಬರ್ 2 ಸದ್ಯ 4 ಫೀಟ್ ಆಗಿದ್ರು ಕೂಡ ಯಾವುದೇ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ. ಕೇವಲ 2 ಗಂಟೆಯ ಸಮಯದ ಅವಧಿಯಲ್ಲಿ ಪಾಯಿಂಟ್ ನಂಬರ್ 2 ಅನ್ನ ಉತ್ಖನನ ಮಾಡಲಾಗಿದೆ. ಸದ್ಯ ಬರ್ತಾ ಇರುವಂತಹ ಮಾಹಿತಿ ಪಾಯಿಂಟ್ ನಂಬರ್ 2 ನಿಂದ ಸಿಗ್ತಾ ಇರುವಂತಹ ಮೂಲಗಳ ಮಾಹಿತಿ 4 ಫೀಟ್ನವರೆಗೂ ಯಾವುದೇ ಅಂಶಗಳು ಪತ್ತೆಯಾಗಿಲ್ಲ ಅಂತ ಹೇಳಿ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನುಚೇತ್ ಅವರು ಬಂದ ನಂತರವಾಗಿ ಪ್ರಣವ್ ಮೋಹಂತಿ ಅವರಿಗೆ ವಿಚಾರ ತಿಳಿದ ನಂತರವಾಗಿ ಪಾಯಿಂಟ್ ನಂಬರ್ 3ಗೆ ಶಿಫ್ಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸದ್ಯ ಬಂದಿರುವಂತಹ ಮಾಹಿತಿ ಪ್ರಕಾರವಾಗಿ ಒಂದೊಂದು ಸಮಾಧಿಯಲ್ಲಿ ಒಂದೊಂದು ಹೆಣವನ್ನ ಹೂತು ಹಾಕಿದ್ದೇನೆ.
ಅದರಲ್ಲಿ ಹೆಣ್ಣು ಮಕ್ಕಳ ಹೆಣವೇ ಜಾಸ್ತಿ ಅಂತೇಳಿ ಈಗ ಆ ಅನಾಮಿಕ ವ್ಯಕ್ತಿ SITಗೆ ಹೇಳ್ತಾ ಇರುವಂತದ್ದು. ಮುಂದೆ ಆತ SIT ಪ್ರಮುಖರಲ್ಲಿ ಹೇಳುವಂತ ಹೇಳಿಕೆ ಬಹಳಷ್ಟು ನಿರ್ಣಾಯಕವಾಗಿರುತ್ತೆ. ಮತ್ತು ಪಾಯಿಂಟ್ ನಂಬರ್ 2 ಅನ್ನ ಕ್ಲೋಸ್ ಮಾಡೋದಾ ಅಥವಾ ಪಾಯಿಂಟ್ ನಂಬರ್ 3ಗೆ ಶಿಫ್ಟ್ ಆಗೋದಾ ಇದರ ಬಗ್ಗೆ ನಿರ್ಧಾರ ಕೂಡ ಅದರಲ್ಲಿ ಅಡಕವಾಗಿರುವಂತದ್ದು. ಪೃಥ್ವಿರಾಜ್.
ಶ್ಲೋಕ ಕೊರ್ಲೆ ಕೃಪೇಶ್.